ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ September 1, 2025ರವರೆಗೆ ಮಾತ್ರ. ಚಿನ್ನಾಭರಣ ಖರೀದಿ ಮಾಡುವವರಿಗೆ ಇಲ್ಲಿದೆ ಸುವರ್ಣಾವಕಾಶ. ಪ್ರಖ್ಯಾತ ಸಿ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ಸ್ ಆಫ್ ಜುವೆಲ್ಲರ್ಸ್ ವತಿಯಿಂದ ಶಿವಮೊಗ್ಗದಲ್ಲಿ 4 ದಿನಗಳವರೆಗೆ ಚಿನ್ನಾಭರಣಗಳ ಪ್ರದರ್ಶನ ಮತ್ತು ಮಾರಾಟ ಏರ್ಪಡಿಸಲಾಗಿದೆ. ಈ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸಂಸ್ಥೆಯ ಸ್ಟೋರ್ ಮ್ಯಾನೇಜರ್ ಪ್ರಸಾದ್ ರವರು, ಕಳೆದ 155 ವರ್ಷಗಳಿಂದ ಗ್ರಾಹಕರಿಗೆ ಉತ್ತಮ ವಿವಿಧ ಶೈಲಿಯ ಚಿನ್ನಾಭರಣಗಳನ್ನ ಮಾರಾಟ ಮಾಡಿಕೊಂಡು ಬಂದಿರುವ C Krishnaiah Chetty groups of jewellers ಸಂಸ್ಥೆ ದೇಶದ ಅನೇಕ ರಾಜಮನೆತನಗಳ ಕುಟುಂಬಗಳಿಗೆ ಚಿನ್ನದ ಆಭರಣ ಮಾರಾಟ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನಮ್ಮ ಸಂಸ್ಥೆ ವತಿಯಿಂದ ಶಿವಮೊಗ್ಗ ನಗರದ ಬಿಎಚ್ ರಸ್ತೆಯಲ್ಲಿರುವ ಹೋಟೆಲ್ ರಾಯಲ್ ಆರ್ಕಿಡ್ ಸೆಂಟರ್ನಲ್ಲಿ ಆಗಸ್ಟ್ 29ರಿಂದ September 1ರವರೆಗೆ 4 ದಿನಗಳವರೆಗೆ ಚಿನ್ನ, ಬೆಳ್ಳಿ, ವಜ್ರಾಭರಣಗಳ ಪ್ರದರ್ಶನ ಹಾಗೂ ಮಾರಾಟವನ್ನ ಆಯೋಜಿಸಲಾಗಿದೆ. ಶಿವಮೊಗ್ಗದ ಜನತೆಗಾಗಿ ಬೆಳ್ಳಿಯಲ್ಲಿ 2%, ಚಿನ್ನದಲ್ಲಿ 4% ಮತ್ತು ವಜ್ರಾಭರಣಗಳಲ್ಲಿ 6% ಡಿಸ್ಕೌಂಟ್ ನೀಡಲಾಗಿದೆ. ಶಿವಮೊಗ್ಗದ ಜನತೆ ಈ ಸುವರ್ಣಾವಕಾಶವನ್ನ ಬಳಸಿಕೊಳ್ಳಬೇಕೆಂದು ಮನವಿಯನ್ನ ಮಾಡಿದ್ರು.
Shivamogga ಜನತೆಗೆ ಕೃಷ್ಣ ಶೆಟ್ಟಿ ಗ್ರೂಪ್ ಆಫ್ ಜ್ಯುವೆಲರ್ಸ್ ಪರವಾಗಿ ಧನ್ಯವಾದಗಳು. ಇಲ್ಲಿ 3 ದಿನದ ಕಾಲ, 4 ದಿನದ ಕಾಲ ಶಿವಮೊಗ್ಗ ರಾಯಲ್ ಆರ್ಕಿಡ್ ಹೋಟ್ಲಲ್ಲಿ ಇವತ್ತಿನಿಂದ September 1ವರೆಗೂ ಬೆಳಗಿಂದ ಸಂಜೆ, ಬೆಳಗ್ಗೆ 10:30ರಿಂದ ಸಂಜೆ 8 ಗಂಟೆವರೆಗೂ ಜ್ಯುವೆಲ್ರಿ ಸೇಲ್ ಕಮ್ Exhibition ಇದೆ. ಸೊ ಶಿವಮೊಗ್ಗ ಜನತೆಗೆ ಬಂದು Exhibition ಪಾರ್ಟಿಸಿಪೇಟ್ ಮಾಡಿ ನೋಡಿ ಜ್ಯುವೆಲ್ರಿ ತೊಗೋಬೇಕು ಅಂತ ಕೇಳ್ಕೊಳ್ತೀವಿ. ಶಿವಮೊಗ್ಗ ಜನತೆಗೆ ಎಕ್ಸ್ಕ್ಲೂಸಿವ್ ಆಗಿ silver ಮೇಲೆ 2% ಡಿಸ್ಕೌಂಟ್ ಇದೆ, ಗೋಲ್ಡ್ ಮೇಲೆ 4% ಡಿಸ್ಕೌಂಟ್ ಇದೆ, ಡೈಮಂಡ್ ಮೇಲೆ 6% ಡಿಸ್ಕೌಂಟ್ ಇದೆ. Diamond jewellery above 18.69 ಲ್ಯಾಕ್ಸ್ಗೆ 9% discount ಇದೆ. ಆಮೇಲೆ ಸ್ಪೆಷಲ್ ಆಗಿ ಲ್ಯಾಬ್ ಗ್ರೋನ್ diamond jewellery ಅಂತಿದೆ. ಅದಲ್ಲದೆ silver ಜ್ಯುವೆಲ್ರಿ ಇದೆ, silver ಆರ್ಟಿಕಲ್ಸ್ ಇದೆ. ಸೊ ಇವೆಲ್ಲ ಬಂದು ನೋಡಿ ತೊಗೋಬೇಕು ಅಂತ ವಿನಂತಿಸ್ಕೊಳ್ತೀವಿ. ಮ್ಯಾಗ್ನಿಫಿಷೆಂಟ್ ವೆಡ್ಡಿಂಗ್ ಆಫರ್ ಅಂತ ಶುರು ಮಾಡಿದ್ವಿ ಹೊಸದಾಗಿ. ಈ ಆಫರ್ ಸಲುವಾಗಿ ಕಸ್ಟಮರ್ಸ್ ನಮ್ಮ ಹತ್ರ 7 ಲಕ್ಷ ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ರೆ ಮತ್ತು ಇನ್ನು 8 ಲಕ್ಷ ಪ್ಯಾಲೇಸ್ ಗ್ರೌಂಡ್ ಟೀಮ್ಗೆ ಪೇ ಮಾಡಿದ್ರೆ, ಇದರಿಂದ ಒಂದು ಈವೆಂಟ್ಗೆ ಆಗುವಷ್ಟು 250 ಜನಕ್ಕೆ ಫುಡ್ ಸಪ್ಲೈ ಕೊಡ್ತೀವಿ ಅದರಲ್ಲಿ. ಆಮೇಲೆ ವೆನ್ಯೂ ಕೊಡ್ತಾರೆ, ಫ್ಲವರ್ ಡೆಕೋರೇಷನ್ ಇರುತ್ತೆ, ಲೈಟಿಂಗ್ ಅರೇಂಜ್ಮೆಂಟ್ ಇರುತ್ತೆ, ಮ್ಯೂಸಿಕ್ ಡೆಕೋರೇಷನ್, ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ, ಮಾಕ್ಟೇಲ್ ಬಾರ್ ಇರುತ್ತೆ, ಪಾರ್ಕಿಂಗ್ ಫೆಸಿಲಿಟಿ ಕೊಡ್ತಾರೆ. ಇವೆಲ್ಲ 8 ಲಕ್ಷಕ್ಕೆ ಆಫರ್ ಮಾಡ್ತಾರೆ. 8 + 7 15 ಲಕ್ಷಕ್ಕೆ ನಿಮ್ಮ ಕಂಪ್ಲೀಟ್ ಪ್ಯಾಕೇಜ್ ಸಿಗುತ್ತೆ.